ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಕ್ಯಾರೆಟ್ ಗೊಜ್ಜನ್ನು ಮಾಡಿ ತೋರಿಸ್ತೀನಿ. ಇದು ಊಟದಲ್ಲಂತೂ ರೈಸಿಗಂತೂ ತುಂಬ ಬೆಸ್ಟು. ಹಾಗೆ ಊಟದಲ್ಲಿ ಸೈಡಾಗಿ ಕೂಡ ನಾವು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ನೀವು ಕ್ಯಾರೆಟ್ ಹಲ್ವ ನೋಡಿರ್ಬೋದು, ಹಾಗೆ ಇಡ್ಲಿ ನೋಡಿರ್ಬೋದು, ಕೋಸಂಬರಿ ನೋಡಿರ್ಬೋದು, ಅವೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದೇ ರೀತಿ ಗೊಜ್ಜು ಮಾಡಿ ನಾವು ಊಟದಲ್ಲಿ ಬಳಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಘಮ ಘಮ ಆಗಿರುತ್ತೆ. ಹಾಗೆ ಇಲ್ಲಿ ಒಂದು ಕ್ಯಾರೆಟು, ಹಾಗೆ 2 ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೆಟೊ ಇವಿಷ್ಟನ್ನು ಚೆನ್ನಾಗಿ ಅಂದರೆ ತೊಳೆದು ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಇದನ್ನು ಸ್ವಲ್ಪ ಬೇಯಿಸಬೇಕು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅಂದರೆ ಇದು ಸ್ವಲ್ಪ ಬೇಯಿಸ್ಕೋಬೇಕಲ್ವ, ಹಾಗಾಗಿ ಇದಕ್ಕೆ ಕೊಬ್ಬರಿ ಎಣ್ಣೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಮಗೆ. ಕೋಸಂಬರಿ ತಿಂತೀವಿ, ಹಲ್ವಾ ತಿಂತೀವಿ, ಇಡ್ಲಿ ತಿಂತೀವಿ, ಎಲ್ಲ ಬೋರ್ ಬಂತು ಅಂದಾಗ ನಮ್ಗೆ ಮತ್ತು ಸಾಂಬಾರಲ್ಲಿ ಊಟ ಮಾಡಿದಾಗ ಬೇಜಾರು ಬಂದೋಗಿದೆ ಅಂದಾಗ ಈ ರೀತಿ ಗೊಜ್ಜನ್ನು ಮಾಡಿಕೊಂಡು ಊಟ ಮಾಡ್ಬೋದು ಅಲ್ವಾ. ಹಾಗೆ ಸಾಸಿವೆ ಹಾಕ್ತೀನಿ. ಇದಕ್ಕೆ ಇಂಗು ಅಂತೂ ಹಾಕಲೇಬೇಕು. ಇಂಗು ನೋಡಿ ಹಾಕ್ತಾಯಿದ್ದೀನಿ. ಇಂಗು ಹಾಕಿದರೆ ಒಂದು ರೀತಿ ಘಮ ಕೊಡುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೋಬೇಕು. ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಇದಕ್ಕೆ ಕ್ಯಾರೆಟನ್ನು ಹಾಕಿ ಬೇಯಿಸಬೇಕು, ಓಕೆನಾ. ಮೊದಲು ಈ ರೀತಿ ಒಗ್ಗರಣೆ ಹಾಕ್ಕೊಬಿಟ್ರೆ ಅದು ಒಂದು ರೀತಿ ಚೆನ್ನಾಗಿರುತ್ತೆ. ಹಾಗೆ ಇದು ಯಾವುದಕ್ಕೆ ಒಳ್ಳೆಯದು ಅಂದರೆ ಕಣ್ಣಿನ ದೃಷ್ಟಿ ಸ್ವಲ್ಪ ತೊಂದರೆ ಇದ್ದವರಿಗೆ ಇದು ಬೆಸ್ಟು. ಕ್ಯಾರೆಟು ತುಂಬಾ ತಿಂತಾ ಇರಬೇಕು. ತುಂಬ ತಿಂತಾ ಇದ್ದರೆ ನಮ್ಮದು ಕಣ್ಣಿನ ದೃಷ್ಟಿ ಚೆನ್ನಾಗಿರುತ್ತೆ, ತೊಂದರೆ ಇದ್ದರೂ ಕೂಡ ಹೋಗತ್ತೆ ಒಂದು. ಹಾಗೆ ಇದು ಚಿಕ್ಕ ಮಕ್ಕಳಿಗಂತೂ ಈ ರೀತಿ ಮಾಡಿ ಕೊಟ್ಟಾಗ ಅವ್ರದ್ದು ಆರೋಗ್ಯನೂ ಚೆನ್ನಾಗಿರುತ್ತೆ. ಕ್ಯಾರೆಟು, ಸೌತೆಕಾಯಿ ಇವೆಲ್ಲ ನಾವು ತಿಂತಾ ಇರಬೇಕಲ್ವ. ತರಕಾರಿಯನ್ನು ಆದಷ್ಟು ಹೆಚ್ಚೆಚ್ಚು ತಿಂತಾ ಇರಬೇಕು. ಹೆಚ್ಚು ಹೆಚ್ಚು ತಿಂತಾ ಇದ್ದರೆ ನಮಗೆ ಜೀರ್ಣಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಓಕೆನಾ. ಹಾಗೆ ಇದು ಟೊಮೆಟೊ ಒಂದು ಹೆಚ್ಚಿಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಕೂಡ ಹಾಕ್ತೀನಿ. ಕ್ಯಾರೆಟು ಕೂಡ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ನಾವು ಆದಷ್ಟು ಈ ರೀತಿ ಕ್ಯಾರೆಟೆಲ್ಲ ತಿಂತಾ ಇದ್ದರೆ ನಮಗೆ ಜೀರ್ಣ ಆಗತ್ತೆ. ಏನೇ ತಿಂದರೂ ಕೂಡ ಜೀರ್ಣ ಆಗತ್ತೆ. ಅಂದರೆ ಜೀರ್ಣ ಆಗುವಂತಹ ಶಕ್ತಿ ಇದರಲ್ಲಿದೆ.
ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೋಬೇಕು. ನಂತರ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು. ಬೇಯೋದು ಅಂದರೆ ಏನು, ತುಂಬಾ ಬೆಂದಿರೋದು ಅಲ್ಲ, ಒಂದು ಅರ್ಧ ಆಗುವಷ್ಟು ಬೆಂದರೆ ಸಾಕು, ಓಕೆನಾ. ಅಂದರೆ ಅದ್ರದ್ದು ಹಸಿ ವಾಸನೆ ಇರುತ್ತೆ ಅಲ್ವಾ. ಸ್ವಲ್ಪ ನೋಡಿ ಕ್ಯಾರೆಟನ್ನು ತಿನ್ನಿ, ಒಂದು ರೀತಿ ಬಾಯೆಲ್ಲ ಒಂದು ರೀತಿ ಚರ್ರ ಅನ್ನತ್ತೆ ಅಲ್ವಾ, ಅದೆಲ್ಲ ಸ್ವಲ್ಪ ಹೋಗುತ್ತೆ. ಅಂದರೆ ನಮಗೆ ಗೊಜ್ಜು ಮಾಡಿದಾಗ ಅದೆಲ್ಲ ಇರಲ್ಲ, ಅದಕ್ಕೆ ಸ್ವಲ್ಪ ಈ ರೀತಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಅರ್ಧ ಆಗುವಷ್ಟು ಬೇಯಿಸ್ಕೊಂಡ್ರೆ ಆಯಿತು. ಇದು ಬೇಯಲಿ, ಓಕೆನಾ. ಹಾಗೆ ನಾನು ಕ್ಯಾರೆಟ್ ಬಗ್ಗೆ ಹೇಳ್ತಾ ಇದ್ದೀನಿ ಅಲ್ವಾ. ಕ್ಯಾರೆಟು ನಾವು ಇಡ್ಲಿ ನೋಡಿ, ಎಲ್ಲರೂ ನಮ್ಮ ಹಳೆ ಕಾಲದಿಂದನೂ ಕೂಡ ಕ್ಯಾರೆಟನ್ನು ತಿಂತಾಯಿದ್ರು. ಇಡ್ಲಿ ಮಾಡ್ತಾರೆ, ಕೋಸಂಬರಿ ಅಂತೂ ಊಟದಲ್ಲಿ ಮಾಡ್ತಾರೆ ಅಲ್ವಾ. ಯಾಕೆ ಅದು ಕೋಸಂಬರಿ ಮಾಡೋದು, ಕ್ಯಾರೆಟ್ ಕೋಸಂಬರಿ ಮಾಡ್ತಾರಲ್ವ, ಅದಕ್ಕೆ ಆ ರೀತಿ ತಿಂದಾಗ, ಕ್ಯಾರೆಟೆಲ್ಲ ತಿಂದಾಗ ಅದು ನಮ್ಮದು ಪಚನಕ್ರಿಯೆ ಆಗತ್ತೆ ಅಲ್ವಾ. ಅದಕ್ಕೆ ಹಾಗೆ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಕಾಯಿ ತುರಿ ಸ್ವಲ್ಪ ಹಾಕಬೇಕು, ಓಕೆನಾ. ಗೊಜ್ಜು ಅಂದರೆ ಕಾಯಿ ತುರಿ ಬೇಕೇ ಬೇಕು. ಹುಳಿಗೆ ಟೊಮೆಟೊ ಹಾಕಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಾಗುವಷ್ಟು ಬೆಲ್ಲ ಹಾಕಬೇಕು. ಯಾಕೆ ಗೊತ್ತಾ, ಬೆಲ್ಲ ಹಾಕಲೇಬೇಕು. ಹಾಗೆ ಉಪ್ಪು ಕೂಡ ಹಾಕ್ತೀನಿ. ಬೆಲ್ಲ ಅಂದರೆ ಇದು ಟೇಸ್ಟ್ ಕೊಡುತ್ತೆ, ಒಂದು ರೀತಿ ಹುಳಿ ಹುಳಿಯಾಗಿ, ಖಾರ ಖಾರವಾಗಿ, ಸಿಹಿ ಸಿಹಿಯಾಗಿ ಟೇಸ್ಟ್ ಕೊಡುತ್ತೆ. ಗೊಜ್ಜು ಅಂದಮೇಲೆ ಅದೇ ರೀತಿ ಇರಬೇಕು. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟ್ ಬರುತ್ತೆ ಅಲ್ವಾ. ಕ್ಯಾರೆಟು ಸ್ವಲ್ಪ ಸ್ವೀಟ್ ಇದೆ, ಆದರೂ ಕೂಡ ನಾನು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿದರೆ ಅದು ಟೇಸ್ಟು ಬರುತ್ತೆ, ಚೆನ್ನಾಗಿರುತ್ತೆ. ರೆಡಿ ಆಯಿತು ನೋಡಿ. ಮಿಕ್ಸಿಗೆ ಹಾಕಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕಬೇಕು. ಇಂಗು ಹಾಕ್ತಾ ಇದ್ದೀನಿ. ಇಂಗು ಅಂತೂ ಬೇಕೇ ಬೇಕು. ಹಾಗೆ ಸಾಸಿವೆ, ಬ್ಯಾಡಗಿ ಮೆಣಸು, ನಂತರ ಕರಿಬೇವು, ಇವಿಷ್ಟನ್ನು ಹಾಕಬೇಕು. ಮತ್ತು ಇದಕ್ಕೆ ಏನು ಗೊತ್ತಾ, ಬೆಳ್ಳುಳ್ಳಿ ಇವೆಲ್ಲ ಹಾಕಬಾರ್ದು. ಬೆಳ್ಳುಳ್ಳಿ ಎಲ್ಲ ಹಾಕಿದರೆ ಅದ್ರದ್ದು ಟೇಸ್ಟೇ ಹೊರಟೋಗ್ಬಿಡತ್ತೆ. ಬೆಳ್ಳುಳ್ಳಿ ಯಾವುದಕ್ಕೆ ಹಾಕಬೇಕು ಅದಕ್ಕೆ ಹಾಕಬೇಕು ಅಡುಗೆಲಿ. ಈ ರೀತಿ ಗೊಜ್ಜು, ತಂಬಳಿ ಈ ರೀತಿ ಎಲ್ಲ ಮಾಡುವಾಗ ನಾವು ಬೆಳ್ಳುಳ್ಳಿಯನ್ನು ಹಾಕಬಾರ್ದು, ಈರುಳ್ಳಿ ಹಾಕ್ಬೋದು. ಮತ್ತು ಇಂಗು ಹಾಕಿದಾಗ ಜೀರಿಗೆ ಇಂಗು ಎರಡೇ ಸಾಕಾಗತ್ತೆ, ಘಮ ಕೊಡತ್ತೆ, ಟೇಸ್ಟು ಇರುತ್ತೆ ಅಲ್ವಾ. ಒಗ್ಗರಣೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ ಗೊಜ್ಜು ರೆಡಿ ಆಯಿತು. ಉಪ್ಪು ಕೂಡ ಹಾಕಿದ್ದೀನಿ ಅಲ್ವಾ. ತುಂಬಾ ಟೇಸ್ಟಿಯಾದ ಹೆಲ್ದಿಯಾದ ಕ್ಯಾರೆಟ್ ಗೊಜ್ಜು ರೆಡಿ. ಊಟಕ್ಕೂ ರೆಡಿ, ಇದು ಸೈಡಲ್ಲೂ ಕೂಡ ರೆಡಿ. ಚಪಾತಿಗೂ ಬರುತ್ತೆ, ರೊಟ್ಟಿಗೂ ಬರುತ್ತೆ, ಯಾವುದಕ್ಕಾದರೂ ಬರುತ್ತೆ. ಆದರೆ ರೈಸಿಗಂತೂ ಸಣ್ಣ ಉಪ್ಪಿನಕಾಯಿ, ಒಂದು ಹಪ್ಪಳ ಇದ್ದರೆ, ಈ ಗೊಜ್ಜು ಇದ್ದರೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಹೊಟ್ಟೆನೂ ಕೂಡ ತಂಪಾಗಿ ಸಂಪಾಗಿ ಇರುತ್ತೆ, ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತಾ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದ ಇದು.
ಊಟನೂ ಚೆನ್ನಾಗಿರತ್ತೆ. ಗೊಜ್ಜು ನನಗಂತೂ ಈ ರೀತಿ ಗೊಜ್ಜು ಇವೆಲ್ಲ ತುಂಬ ಇಷ್ಟ. ಹಾಗಾಗಿ ನಾನು ಮನೇಲಿ ಮಾಡ್ತಾ ಇರ್ತೀನಿ. ಹೆಂಗಾಗಿದೆ ಅಲ್ವಾ, ತುಂಬಾ ಟೇಸ್ಟಿಯಾಗಿದೆ. ಕಲ್ಲರ್ ನೋಡಿ, ಕ್ಯಾರೆಟ್ ಕಲ್ಲರೇ ಬಂದುಬಿಟ್ಟಿದೆ. ನಾನೇನು ಹಳದಿ ಪೌಡರ್ ಏನೂ ಹಾಕಿಲ್ಲ ಅಲ್ವಾ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಮಕ್ಕಳಿಗೆ ಈ ರೀತಿ ಕ್ಯಾರೆಟ್ ಎಲ್ಲ ತಿನ್ನಲ್ಲ ಅಂದಾಗ ಈ ರೀತಿ ಮಾಡಿ ತಿನ್ನಿಸ್ಬೇಕು. ಅವರಿಗೆ ತುಂಬ ಘಮ ಘಮ ಅನ್ನೋ ಸಾಂಬಾರೆಲ್ಲ ಅಂದರೆ ತುಂಬ ಇಷ್ಟಪಡ್ತಾರಲ್ವ. ಈ ರೀತಿ ಮಾಡಿ ಕೊಟ್ಟಾಗ ಊಟ ಮಾಡೇ ಮಾಡ್ತಾರೆ, ಎಂತಹ ಮಕ್ಕಳಾದರೂ ಕೂಡ ಊಟ ಮಾಡ್ತಾರೆ. ಒಳ್ಳೆಯದಲ್ವಾ ಊಟ ಅಂತೂ. ನನಗಂತೂ ಈ ರೀತಿ ಊಟ ತುಂಬಾ ಇಷ್ಟ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಓಕೆನಾ? ನಿಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಇಟ್ಕೊಳ್ಳಿ. Thank you. Video ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್.